ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತನ್ನೇ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದರೆ ಸ್ವಲ್ಪ ಮುಂದೆ ಬರ್ತೀನಿ, ಲೆಫ್ಟ್ ಸೈಡ್ ಒಂದು ಶುಭ ಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಬರುತ್ತೆ. ಅದ್ರ ಪಕ್ಕದಲ್ಲೇ ನಮ್ಮ ಶಾಪು ಬಂದರೆ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು pure Kanchipuram saree with designer saree. ಇದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡು ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಎಂಡ್ ಆಗುತ್ತೆ. ಹನ್ನೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಬ್ಯೂಟಿಫುಲ್ ಆಗಿದೆ. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಟೋಟಲಿ ನ್ಯೂ ವೆರೈಟಿ ಮೇಡಮ್. ಒಂದೊಂದು ಕಲರ್ಸ್ನು ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಎಲ್ಲ completely different designer saree with silk mark tag ಕೂಡ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಇದೆ, ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಇದೆ ಇದರಲ್ಲಿ ನೋಡಿ. ಕಂಪ್ಲೀಟ್ಲಿ ಡಿಫ್ರೆಂಟ್ ಎಲ್ಲ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ. ನಿಮಗೆ ಏನಾದರೂ ಈ ಥರದ್ದೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು purchase ಮಾಡ್ಕೊಬೋದು.
ಎಲ್ಲ ಹೊಸ varieties, with border, without border
With border, without border, quality, designs ಎಲ್ಲ ಸಕ್ಕತ್ತಾಗಿದೆ.
ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ನನಗಂತೂ ತುಂಬ ತುಂಬ ತುಂಬಾ ಇಷ್ಟ ಆಯಿತು.
ಇದು ಆಫ್ ಆ್ಯಂಡ್ ಆಫ್ ಮೇಡಮ್. ಇದು ನೋಡಿ ನೋಡಿ ಇದೊಂದು ಟೈಪ್, ಇದು ಚೆನ್ನಾಗಿದೆ.
ಹಾಂ ಹ್ಞೂ
ಎಲ್ಲ ವೆರೈಟೀಸು ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಹ್ಞೂ
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಫ್ರೆಶ್ ಸ್ಟಾಕು, ಎಲ್ಲ ಹೊಸ ಹೊಸ ಕಲರ್ಸು, ಡಿಸೈನರ್ ವೇರ್ಸು ನೋಡಿ. ಚೆಕ್ಸ್ ಕೂಡ ಸಿಕ್ಬಿಡುತ್ತೆ ನಿಮಗೆ ಇದರಲ್ಲಿ. ಇದೆಲ್ಲ ಬಂದು ನಿಮಗೆ ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ವೆರೈಟೀಸ್ ಬರುತ್ತೆ.
Super sir. So ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ನೀವು ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ನಾನು ನೆಕ್ಸ್ಟ್ ನಿಮಗೆ ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು pure Kanchipuram with bridal tissue saree, super ಇದೆ ಮೇಡಮ್ ಸಾರಿ ಇದು.
Okay, ಹಾಂ
ಆ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ಕಲರು ಒಂದೊಂದು ಕಲರನ್ನು ಕೂಡ ಸಖತ್ತಾಗಿದೆ ಮೇಡಮ್. ಈ ಸಲ ಇದ್ರ ಬೆಲೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಲೆವೆನ್ ತೌಸಂಡಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮೇಡಮ್. ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇದು.
ಸೂಪರ್.
ಹನ್ನೊಂದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ varieties, pure tissue with silk mark tag.
ಹ್ಞೂ ಹ್ಞೂ ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ madam. Light shades, dark shades, variety variety ಆಗಿದೆ ನೋಡಿ.
ಕಂಪ್ಲೀಟ್ ಡಿಫ್ರೆಂಟ್ ಎಲ್ಲ ನೋಡಿ.
ಸೊ ಫ್ರೆಂಡ್ಸ್, ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ ಈ ಸೀರೆಗಳು.
ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ. ಈ
ನಿಮಗೇನಾದರೂ ಬೇಕಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and best collections ಇದಾಗಿರುತ್ತೆ.
ಇದೆಲ್ಲ ಬಂದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರೀಸ್ ಮೇಡಮ್. ಎಲ್ಲ ಕಂಪ್ಲೀಟ್ ಬ್ರೈಡಲ್ ಸಾರೀಸ್ ನೋಡಿ. ಡಿಸೈನು, ಕಲರ್ಸು, ಲ್ಯಾವೆಂಡ್ರು ಎಲ್ಲ ವೆರೈಟಿ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ ನೋಡಿ. ಇದೆಲ್ಲ ಬಂದು ನಿಮಗೆ ಲೆವೆನ್ ತೌಸಂಡಿಂದ ಥರ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ಡಿಸೈನರ್ ವೇರ್ ಟಿಶ್ಯೂ ಸಾರೀಸ್ ನೋಡಿ.
ಸೂಪರ್. ಸೊ ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯಿತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ರೊಕೆಡ್ ಸಾರಿ ಕೊಡ್ತಾ ಇದ್ದೀನಿ. ಬ್ರೈಡಲ್ ಬ್ರೊಕೆಡ್ ಸಾರಿ ಇದು ಭಾಳ ಭಾಳ ಚೆನ್ನಾಗಿದೆ ಸಾರಿ.
ಹಾಂ ಹಾಂ
ಇದರಲ್ಲಿ ಕಾಂಟ್ರಾಸ್ಟು, ಸೆಲ್ಫು ಎಲ್ಲ ವೆರೈಟಿ ಸಿಕ್ಕತ್ತೆ ಮೇಡಮ್. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಟ್ವೆಲ್ ತೌಸಂಡಿಂದ, ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಟ್ವೆಲ್ ತೌಸಂಡ್.
ಅರೌಂಡ್ ಒಂದು ತರ್ಟಿ ಫೈವ್ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರ್ತದೆ.
ಸೂಪರ್
ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಅಂದರೆ the completely different item ಇದು ನೋಡಿ. ಇದು ವಿತ್ ಅಟಾಚಡ್ ಕಾಂಟ್ರಾಸ್ಟ್ ಮೇಡಮ್. ಇದು ನೋಡ್ಬೋದು ನೀವು, with attached contrast, pure Kanchipuram ಬರುತ್ತೆ. ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ.
<laughs> ಸೂಪರ್ ಆಗಿದೆ ಸರ್.
ಇದು ಸೆಲ್ಫು ಇದೆ, ಕಾಂಟ್ರಾಸ್ಟು ಎರಡೂ ಥರ ಇದೆ.
ಹಾಂ
ನಾನು ಎರಡು ವೆರೈಟೀಸ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ ಹಾಗೆ ನೋಡಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ bridal sarees with silk mark tag ನೋಡಿ.
ಹ್ಞೂ ಹ್ಞೂ
ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್. ಎಲ್ಲ ಫ್ರೆಶ್ ಸ್ಟಾಕೆ ನಿಮಗೆ ಕೊಡ್ತಾ ಇರೋ ಕಂಪ್ಲೀಟ್ ಫ್ರೆಶ್ ಸ್ಟಾಕ್ ನೋಡಿ.
ಹ್ಞೂ ಹ್ಞೂ
ಎಲ್ಲ ಬಂದು new varieties, fresh stock, variety ಅಂತೂ ಸೂಪರ್ ಬ್ರೈಡಲ್ ಸಾರೀಸ್. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ನೋಡಿ ಹೇಗಿದೆ ಬ್ರೈಡಲ್ಗೆ ಸಾರೀಸ್ ಅಂತ ನೋಡಿ.
ಹ್ಞೂ
ಕಂಪ್ಲೀಟ್ಲಿ ಡಿಫ್ರೆಂಟು, ಲೇಟೆಸ್ಟ್ ನೋಡಿ. ಇದೆಲ್ಲ ಬಂದು ನಿಮಗೆ ಬ್ರೈಡಲ್ ಬ್ರೋಕೆಡ್ ಸಾರೀಸ್ ಮೇಡಮ್. ಈಗ ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಫ್ರೆಶ್ ಸ್ಟಾಕ್, ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ. ಬನ್ನಿ ಖರೀದಿ ಮಾಡಿ ನೋಡಿ.
ಎಸ್,
ಸೆಲ್ಫಲ್ಲಿ ನೋಡಿ madam, baby pink
obviously super ಆಗಿರುವಂಥ ಮದುವೆ ರೇಷ್ಮೆ ಸೀರೆಗಳು.
ಇದು ನೋಡಿ, ಲ್ಯಾವೆಂಡ್ರಿಗೆ ಬ್ರೌನ್ ಕಾಂಟ್ರಾಸ್ಟ್ ನೋಡಿ, ಬ್ಲೂಗೆ ಮೆರೂನು.
ಲ್ಯಾವೆಂಡರ್ ವಿತ್ ಬ್ರೌನ್ ಕಾಂಬಿನೇಷನ್ ಎಲ್ಲ ಟಾಪ್ ನಾಚ್ ಅಂತಲೇ ಹೇಳ್ಬೋದು.
ಇದು ನೋಡಿ ಮೇಡಮ್ ಹೇಗಿದೆ, ಎಕ್ಸಲೆಂಟ್ ಐಟಮ್ನ ಇಟ್ಟಿದ್ದು ಮೇಡಮ್. ಒಂದೊಂದು ಸಾರಿನೂ ಕೂಡ ನಾವೇ ಖುದ್ದಾಗಿ ನೋಡಿ ತೊಗೊಂಬರ್ತಕ್ಕಂಥ ವೆರೈಟೀಸ್ ಇದು. ಸೆಲೆಕ್ಷನ್ಸು ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಇಲ್ಲಿ ನೋಡಿ,
ಸೊ ಯಾರಿಗಾದ್ರೂ ವೆರೈಟೀಸ್ ಬೇಕಾ? ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮು, ಬನ್ನಿ ಖರೀದಿ ಮಾಡಿ. ಇದಕ್ಕೂ ದಾಟಿ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ನಾನು ಇಲ್ಲಿ ವಿಡಿಯೋದಲ್ಲಿ ಎಷ್ಟು ತೋರಿಸ್ಲಿಕ್ಕಾಗತ್ತೆ ಅಷ್ಟು ಮಾತ್ರ ತೋರಿಸಿದ್ದೀನಿ. ಬನ್ನಿ ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ. ಪಿಕಾಕ್ ಕೊಡ್ತೀನಿ.
ಓಕೆ.
ಗಿಣಿಗಳು ಗಿಣಿಗಳು ಮೇಡಮ್ ಇದು ಪಿಕಾಕ್ ಜೊತೆಲಿ ಗಿಣಿ ಎಲ್ಲ ಕೂತ್ಕೊಂಡು ಆಟ ಆಡ್ತಾವೆ ಗಿಣಿಗಳು ನೋಡಿ.
ಹಾಂ ಹಾಂ
ಸಖತ್ ಸೀರೆ ಇದು ಬಂದು bridal tissue saree, celebrity saree madam. ಈ ಡಿಸೈನ್ನೇ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ಡಿಸೈನ್ ಸಖತ್ತಾಗಿದೆ ಸಾರಿ ಮೇಡಮ್ ಇದು ನೋಡಿ. ಇದರಲ್ಲಿ ನಿಮಗೆ ಪ್ಯೂರ್ ಕಾಂಚೀಪುರಂ ವಿತ್ ಕುಟ್ಟು contrast bridal tissue saree, celebrity saree with silk mark tag ಕೂಡ ಬರುತ್ತೆ ಮೇಡಮ್.
ವಾವ್.
ಕಲರ್ಸ್ಗಳಂತೂ ಇದರಲ್ಲಿ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಕಲರ್ಸ್ ನೋಡಿ. ಇದು ಬಂದು ಪ್ಯೂರ್ ಕಾಂಚೀಪುರಂ ಸಾರೀಸು. ಇದು ಜಸ್ಟ್ ಶಾಂಪಲ್ ಪೀಸಸ್ ಮೇಡಮ್.
ಹ್ಞೂ
ಇದರಲ್ಲಿ ಕಲರ್ಸು ಡಿಸೈನ್ಸ್ ಬೇಜಾನ್ ಇದೆ. ತುಂಬ ಅಂದರೆ ತುಂಬಾ ವೆರೈಟೀಸ್ ಇದೆ ನೋಡಿ.
ಸೂಪರ್ ಆಗಿದೆ sir. The most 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 ಬ್ಯೂಟಿಫುಲ್ ಸೀರೆಗಳು.
ಇದರಲ್ಲಿ ಬರೀ ಮೀನನ್ನೆಲ್ಲ ಎಲ್ಲ ವೆರೈಟಿ ಸಿಕ್ಕುತ್ತೆ ನೋಡಿ.
ನನಗಂತೂ ಈ ಸೀರೆಗಳೆಲ್ಲ ನೋಡಿದ್ರೆ ವಾ ಅನ್ನೋ ಥರ ಇದೆ. ಸೊ ಯಾರಾದರೂ ಫ್ಯೂಚರ್ ಬ್ರೈಡಲ್ಸ್ ನೋಡ್ತಾ ಅಂದ್ರ, ಮದುವೆ ಎಲ್ಲ ಇಟ್ಕೊಂಡಿದ್ರ ಅಂದರೆ ಒಂದೇ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಂಡು ಬಂದು ನೋಡಿ.
ವೆರೈಟಿ ಚೆನ್ನಾಗಿದೆ ನೋಡಿ.
ಫ್ಯಾಮಿಲಿ ಸಮೇತ ಬಂದು ಇಲ್ಲೇ ಶಾಪಿಂಗ್ ಮಾಡಿ.
ನೋಡಿ, ಸಾರಿ ಮಾತ್ರ ತುಂಬ ಚೆನ್ನಾಗಿದೆ ಮೇಡಮ್.
ಡೆಫಿನೆಟ್ಲಿ ಗೋಣ ಎಕ್ಸೈಟೆಡ್, ಲೈಕ್ ಒಂದು ಒಳ್ಳೆ ರಿಗ್ರೇಷನೇ ಇಲ್ಲದೆ ಒಂದು ಒಳ್ಳೆ ಸೀರೆ ಅಂಗಡಿನ ಬಂದುಬಿಟ್ಟು ಹುಡುಕಿದ್ವಿ ಅನ್ನೋ ಒಂದು ಸೂಪರ್ ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದೇ ಇರುತ್ತೆ. ನಿಮಗೇನಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಜಸ್ಟ್ ಸ್ಯಾಂಪಲ್ಸ್. ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ಇದಕ್ಕೆ ದಾಟಿ ಕಲೆಕ್ಷನ್ಸ್ ತುಂಬ ಇದೆ, ತುಂಬಾ ವೆರೈಟೀಸ್ ಇದೆ, ತುಂಬಾ ಡಿಸೈನ್ಸ್ ಇದೆ. ಇದು just sample pieces ಮಾತ್ರ ನಾವು ನಿಮಗೆ ತೋರಿಸಿರ್ತೀವಿ.
Yes sir,
ಪ್ರತಿ ದಿವಸ ನಾವು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಬರ್ತಾ ಇದ್ದೀವಿ, ದಯವಿಟ್ಟು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ, ಅಂದರೆ ಹನ್ನೊಂದರಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.